ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ZB learning ಸೆಂಟರ್ನಲ್ಲಿ. ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಈ ಒಂದು ಮಾಹಿತಿ ಬಹಳ ಪ್ರಮುಖವಾಗಿದ್ದು, ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಮತ್ತು ನೀವು ಕೊಡುವ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಿಮಗೆ ಮುಂದೆ ಬರುವ 7ನೇ ವೇತನ ಆಯೋಗದ ಕುರಿತು ಎಲ್ಲ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ತಿಳಿಸಲಾಗುವುದು. ವೀಕ್ಷಕರೇ, ಡೇ ಬೈ ಡೇ ಲಾಸ್ಟ್ 2 ದಿನಗಳ ಹಿಂದೆ ನೀವು ನ್ಯೂಸ್ ಪೇಪರ್ನಲ್ಲಿಯೂ ಕೂಡ ಗಮನಿಸಿದ್ದೀರ, 7ನೇ ವೇತನ ಆಯೋಗದ ಶಿಫಾರಸಿನಲ್ಲಿ ಕೆ ಸುಧಾಕರ್ ಸರ್ ಅವರ ನೇತೃತ್ವದ ಶಿಫಾರಸಿನಲ್ಲಿ ಫಿಟ್ಮೆಂಟ್ ಸೌಲಭ್ಯವನ್ನು 27.5% ಏನಿದೆ ಆ ಒಂದು ಫಿಟ್ಮೆಂಟ್ ಸೌಲಭ್ಯವನ್ನು ಶಿಫಾರಸಿನಲ್ಲಿ ಕೊಟ್ಟಿದ್ದಾರೆ. ಬಟ್ ಲಾಸ್ಟ್ 2 ದಿನಗಳ ಹಿಂದೆ ಬಂದಿರೋ ಒಂದು ನ್ಯೂಸ್ ಪೇಪರ್ನ ಮಾಹಿತಿಯ ಪ್ರಕಾರ 8% ಹೈಕ್. ಸೊ ಹಾಗಾಗಿ ಮೊದಲು 17 ಮತ್ತು ಈಗ 8% ಹೈಕ್ ಮಾಡಿದರೆ ಟೋಟಲ್ ಆಗಿ Fitment 27.5ರ ಬದಲಾಗಿ 25% ಬರುತ್ತೆ ಅನ್ನೋದರ ಬಗ್ಗೆ ನ್ಯೂಸ್ ಪೇಪರ್ಗಳಲ್ಲಿ ಇನ್ಫಾರ್ಮೇಷನ್ ಬರ್ತಾ ಇದೆ. ಸೊ ಹಾಗಾಗಿ ಸರ್ಕಾರಿ ನೌಕರರು ಬಹಳ ನಿರಾಸೆಯಲ್ಲಿದ್ದಾರೆ. Because 40% fitment ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಕುತೂಹಲ ಇತ್ತು ರಾಜ್ಯ ಸರ್ಕಾರಿ ನೌಕರರದ್ದು. ಬಟ್ ಈಗ ಫಿಟ್ಮೆಂಟ್ ಏನಿದೆ 25% ಈ ಥರ ಒಂದು ಮಾಹಿತಿ ಬರ್ತಾ ಇದೆ. ಸೊ ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ CS Shadakshari sir ಅವರು ಮಾನ್ಯ ಹೈಯರ್ ಅಥಾರಿಟಿಗಳಿಗೆ ಒಂದು ಲೆಟ್ರನ್ನು ಡ್ರಾಫ್ಟ್ ಮಾಡ್ತಾ ಇದ್ದಾರೆ. I think draft ಮಾಡಿ ಸಬ್ಮಿಟ್ ಮಾಡಲಾಗಿದೆ ಒಂದು ಪತ್ರವನ್ನು. ಆ ಒಂದು ಪತ್ರದಲ್ಲಿ ಫಿಟ್ಮೆಂಟ್ ವಿಚಾರ ಬಂದುಬಿಟ್ಟು 27.5% ಬದಲಾಗಿ 30% ಫಿಟ್ಮೆಂಟ್ ನೀಡಬೇಕು ಅನ್ನೋದ್ರ ಬಗ್ಗೆ ಒಂದು ಮನವಿ ಪತ್ರವನ್ನು ಬರೆದು ಸಬ್ಮಿಟ್ ಮಾಡಲಾಗಿದೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿಂದ. ಸೊ ಹಾಗಾಗಿ ಈಗ ಜೂನ್ 12ರ ನಂತರ 7ನೇ ವೇತನ ಆಯೋಗ ಏನಿದೆ ಆ ಒಂದು 7ನೇ ವೇತನ ಆಯೋಗದ ಅನುಷ್ಠಾನ ಆಗಲಿದೆ. ಸೊ ಹಾಗಾಗಿ ಫಿಟ್ಮೆಂಟ್ ಸೌಲಭ್ಯ ಈಗ 27.5 ಬರುತ್ತೋ ಅಥವಾ 30% ಫಿಟ್ಮೆಂಟ್ ಕೊಡ್ತಾರೋ ಅಥವಾ 25% ಫಿಟ್ಮೆಂಟ್ ಕೊಡ್ತಾರೋ, ಈ ಒಂದು ಇನ್ಫಾರ್ಮೇಷನ್ಗೋಸ್ಕರ ನಾವು ಜೂನ್ 12ರವರೆಗೆ ಕಾಯಬೇಕಾಗುತ್ತೆ. ಆದಷ್ಟು ಬೇಗ 7ನೇ ವೇತನ ಆಯೋಗ ಅನುಷ್ಠಾನವಾಗಲಿ. ಅದರ ಜೊತೆಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಏನಿದೆ ಆ ಒಂದು ಪ್ರಮುಖ ಬೇಡಿಕೆ ಇರುತ್ತೆ ರಾಜ್ಯ ಸರ್ಕಾರಿ ನೌಕರರದು. ಎಲ್ಲ ಬೇಡಿಕೆಗಳು ಅನುಷ್ಠಾನವಾಗಲಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you ವೀಕ್ಷಕರೇ.